ನಗರಸಭೆಯಲ್ಲಿ ಇವತ್ತು ಏನಕ್ಕೆ ನ- ಸಭೆಯನ್ನು ಅಂದ್ರೆ, ಇದು ನಾವು ಕೌನ್ಸಿಲರ್ಸು ಪ್ಲಸ್ ನನ್ನ ಒಂದು ವಿಚಾರದಲ್ಲಿ ನಾವು ಕುತ್ಕೊಂಡು ನಾವಿಬ್ಬರೂ ಸೇರಿ ಮಾತಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲರೂ ಸೇರಿ ಮಾತಾಡಿದ್ವಿ. ಏನಂದರೆ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ, ಯಾಕೆಂದರೆ ಬಾಡಿ ಬೇರೆ ಇಲ್ಲ ಇವಾಗ. ಬಾಡಿ ಇಲ್ಲದೆ ಇರೋದ್ರಿಂದ ನಾವು ಸುಮ್ಮನೆ ಹಂಗೆ ಕುತ್ಕೊಂಡಿರೋಕ್ಕೂ ಆಗೋದಿಲ್ಲ. ಆದ್ದರಿಂದ ಕೌನ್ಸಿಲರ್ನ ಕರೆಸಿ ಮಾತಾಡಿ ಎಲ್ಲೆಲ್ಲಿ ಏನೇನಿದೆ ಸಮಸ್ಯೆಗಳು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಬೇಕು ಅಂತ ಆ- ಆ ಒಂದು ವಿಚಾರವಾಗಿ ಎಲ್ಲರನ್ನೂ ಕರೆಸಿ ಇವತ್ತು ಮಾತಾಡಿದ್ದೀವಿ. ಸ್ವಲ್ಪ ಈ ಕಾಂಟ್ರಾಕ್ಟರ್ಸು ಯಾರ್ಯಾರಿಗೆ ಕಾಂಟ್ರಾಕ್ಟ್ ಆಗಿದೆ, ಟೆಂಡರ್ ವರ್ಕ್ಸು ಏನೇನಾಗಿದೆಯೋ ಅದೆಲ್ಲ ಸ್ವಲ್ಪ ಕೆಲಸ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರು. ಕಾಂಟ್ರಾಕ್ಟರ್ಸ್ನೆಲ್ಲ ಕಳಿಸಿದ್ದೀವಿ, ಆ ವಿಳಂಬದ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ಅವರು ಕಾಂಟ್ರಾಕ್ಟರ್ಸು ಮ್ಯಾಕ್ಸಿಮಮ್ ಟೈಮ್ ಮೂರು ತಿಂಗಳ ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ವರ್ಕ್ ಅಂತಲೂ ಹೇಳಿದ್ದಾರೆ. ಎಲ್ಲ ಕಾಂಟ್ರಾಕ್ಟರ್ಸು ಅದೇ ಥರ ಹೇಳಿದ್ದಾರೆ, ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಲೈಟ್ದು ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ಲೈಟ್ಸು ಅವರು ಇವಾಗ ನಮ್ಮ ವಾರ್ಡಲ್ಲಿ ಕೌನ್ಸಿಲರ್ಸ್ ಹೇಳ್ತಾರೆ, ನಮ್ಮ ವಾರ್ಡಲ್ಲಿ ಇನ್ನೂರೈವತ್ತು ಲೈಟ್ ಹಾಕಿದ್ದೀವಿ ಅಂತ ಹೇಳ್ತಾರೆ. ಇಲ್ಲ, ನಮ್ಮ ವಾರ್ಡಲ್ಲಿ ನೂರೈವತ್ತು ಲೈಟ್ ಹಾಕಿರೋದು ಅಂತ ಹೇಳ್ತಾರೆ. ಅದಕ್ಕೇನು ಮಾಡಿದ್ವಿ, ಲೈಟ್ಸ್ ಯಾವುದೇ ಅವ್ರಿಗೆ ಬಿಲ್ ಹಾಕಬೇಕಂದ್ರೆ ಕೌನ್ಸಿಲರಿಂದ ಲೆಟರ್ ಬರಬೇಕು. ಕೌನ್ಸಿಲರ್ ಅವ್ರು ಜಂಟಿಯಾಗಿ ಇನ್ಸ್ಪೆಕ್ಷನ್ ಮಾಡಿ ಅದು ಫೋಟೋ ಹಾಕಬೇಕು. ಆ ಫೋಟೋ ಜೊತೆಗೆ ಕೌನ್ಸಿಲರ್ ಲೆಟ್ರಲ್ಲಿ ಬಂದು ಎಷ್ಟು ಲೈಟ್ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಲೈಟ್ ಹಾಕ್ತೀವಿ. ಆಮೇಲೆ ವಾಟ್ಸು ಕಮ್ಮಿ ನಲ್ವತ್ತು ವಾಟ್ಸ್ ಇರೋದ್ರಲ್ಲಿ ಇಪ್ಪತ್ತು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು. ಅದನ್ನು ತಪ್ಪು, ಹಂಗೆ ನಲ್ವತ್ತಿರೋದ್ರಲ್ಲಿ ಇಪ್ಪತ್ತು ಹಾಕ್ಬಾರ್ದು, ನಲ್ವತ್ತಿರೋದ್ರಲ್ಲಿ ನಲ್ವತ್ತು ಹಾಕಬೇಕು, ಅರವತ್ತಿರೋದು ಅರವತ್ತು ಹಾಕಬೇಕು, ನೂರಿಪ್ಪತ್ತಿರೋದು ನೂರಿಪ್ಪತ್ತಲ್ಲಿ ಹಾಕಬೇಕು ಅಂತಲೂ ಹೇಳಿದ್ದೀವಿ. ಇದೆಲ್ಲ ಒಂದು ಚರ್ಚೆ ಮಾಡಿದ್ದೀವಿ. ಇವತ್ತಿಂದ ಕೌನ್ಸಿಲರ್ಸು ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. Every month last week every month last ವೀಕಲ್ಲಿ ನಾವೊಂದು ಸಭೆ ಮಾಡ್ಕೊಳ್ಳೋದು. ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಯಾವುದು ಏನು ಅನ್ನೋದನ್ನು ಒಂದು ಕಂಟಿನ್ಯೂ ನಾವು ಒಂದು ಹತ್ತು ತಿಂಗಳು ಹದಿನೈದು ತಿಂಗಳು ಈ ಥರ ಮೀಟಿಂಗ್ ಮಾಡಿದ್ರೆ ಪ್ರಾಬ್ಲಮ್ಸ್ ಆಟೋಮೆಟಿಕ್ ಸಾಲ್ವ್ ಆಗ್ತವೆ. ಎಲ್ಲ ನಮಗೆ ಪ್ರಾಬ್ಲಮ್ಸು ನಮ್ಮ ಹತ್ರ ಬರ್ತವೆ. ಆದ್ದರಿಂದ ಇವತ್ತೆಲ್ಲ ಒಂದು ಸಭೆ ಮಾಡಿಕೊಂಡು ನಾವು ಆ ಸಭೆಯಲ್ಲಿ ಈ ಥರ ತೀರ್ಮಾನ ಮಾಡ್ಕೊಂಡಿದ್ದೀವಿ.